ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.
Action.
ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇಂದಿನ ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಒಂದು ವಶೀಕರಣವನ್ನು ಮಾಡ್ಬೋದು, ಯಾವುದೇ ಖರ್ಚಿಲ್ಲದೆ, ಕೇವಲ ಮಂತ್ರ ಸಿದ್ಧಿಯಿಂದ, ಬೀಜಾಕ್ಷರ ಮಂತ್ರಗಳನ್ನು ಜಪಿಸೋದ್ರಿಂದ ಯಾವ ರೀತಿಯಾಗಿ ಒಂದು ವಶೀಕರಣ, ನೀವು ಇಷ್ಟಪಟ್ಟಂಥ ಸ್ತ್ರೀ, ಇಷ್ಟಪಟ್ಟಂಥ ಪುರುಷನನ್ನು ಯಾವ ರೀತಿಯಾಗಿ ವಶೀಕರಣ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಹಾಗಾದರೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಕೂಡ ಇದೆ, ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂಥ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು ವೀಕ್ಷಕರೇ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ. ಶೀಘ್ರದಲ್ಲೇ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ ವೀಕ್ಷಕರೇ. ಹಾಗಾದರೆ ಬನ್ನಿ ಈ ಒಂದು ವಶೀಕರಣವನ್ನು ಯಾವ ರೀತಿ ಮಾಡೋದು, ಯಾವ ರೀತಿ ಮಾಡೋದ್ರಿಂದ ನಾವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಮ್ಮ ವಶದಲ್ಲಿ ಬರ್ತಾರೆ, ಯಾವ ರೀತಿ ನಮಗೆ ವಶೀಕರಣ ಆಗ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಈ ಒಂದು ವಶೀಕರಣವನ್ನು ಮಾಡೋದಕ್ಕೆ ನಮಗೆ ಎರಡು ಲವಂಗದ ಅಗತ್ಯ ಇರ್ತದೆ ವೀಕ್ಷಕರೇ. ಎರಡು ಲವಂಗದ ಅವಶ್ಯಕತೆ ವೀಕ್ಷಕರೇ. ಈ ಒಂದು ಯಂತ್ರವನ್ನು ಮಾಡೋದಕ್ಕೆ ನಮಗೆ ಎರಡು ಲವಂಗದ ಅವಶ್ಯಕತೆ ಇರುತ್ತದೆ. ಅದೇ ರೀತಿಯಾಗಿ ಈ ಎರಡು ಲವಂಗವನ್ನು ನಿಮ್ಮ ಬಾಯಲ್ಲಿ ಇಟ್ಟುಕೊಂಡು ನೀವು ಈ ಒಂದು ಮಂತ್ರವನ್ನು, ಈ ಒಂದು ಸುಲಭವಾದಂತಹ ಮಂತ್ರವನ್ನು 1008 ಬಾರಿ ಜಪ ಮಾಡಬೇಕಾಗ್ತದೆ ವೀಕ್ಷಕರೇ. 1008 ಬಾರಿ ಈ ಒಂದು ಮಂತ್ರವನ್ನು 1008 ಬಾರಿ ಜಪ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶಕ್ಕೆ ಬರ್ತಾರೆ ಅಥವಾ ವಶೀಕರಣ ಆಗ್ತಾರೆ. ಈ ಒಂದು ಜಪವನ್ನು ಎಲ್ಲಿ ಮಾಡಬೇಕು ಅಂತ ನೋಡೋದಾದರೆ, ಮೂರು ರಸ್ತೆಗಳು ಸೇರುವಂತಹ ಜಾಗದಲ್ಲಿ ಈ ಒಂದು ಮಂತ್ರವನ್ನು 1008 ಬಾರಿ ಜಪವನ್ನು ನೀವು ಮಾಡ್ಕೋಬೇಕಾಗ್ತದೆ. ಹಾಗಾದರೆ ಆ ಮಂತ್ರ ಏನು ಅಂದರೆ, ಈ ಒಂದು ಲವಂಗವನ್ನು ಬಾಯಲ್ಲಿಟ್ಟುಕೊಂಡು ಓಂ ರೂಂ ರೂಂ ಸುಕ್ಷೇ ಸ್ವಾಹ, ಓಂ ರೂಂ ರೂಂ ಸುಕ್ಷೇ ಸ್ವಾಹ ಅಂತ 1008 ಬಾರಿ ಹೆಚ್ಚಾಗಬಾರ್ದು, ಕಮ್ಮಿಯೂ ಆಗಬಾರ್ದು. 1008 ಬಾರಿ ಮೂರು ರಸ್ತೆಗಳು ಸೇರುವಂಥ ಜಾಗ. ಮೂರು ರಸ್ತೆಗಳು ಸೇರುವಂಥ ಜಾಗ ಯಾಕೆ ಅಂತ ಹೇಳೋದಾದರೆ, ಆ ರಸ್ತೆಯಲ್ಲಿ ಹೆಚ್ಚು ಪಾಸಿಟಿವಿಟಿ ಕೂಡ ಇರ್ತದೆ ಹಾಗೂ ನೆಗೆಟಿವಿಟಿ ಕೂಡ ಇರ್ತದೆ. ನೀವು ಈ ಲವಂಗವನ್ನು ನಿಮ್ಮ ಬಾಯಲ್ಲಿ ಇಟ್ಟುಕೊಂಡು ಈ ರುಮ್ ರುಮ್ ಸುಕ್ಷೇ ಸ್ವಾಹ ಅಂತ 1008 ಬಾರಿ ಜಪ ಮಾಡುವಾಗ ಪಾಸಿಟಿವಿಟಿ ಎಲ್ಲ ನಿಮ್ಮ ಬಳಿ ಬರ್ತದೆ. ಪಾಸಿಟಿವಿಟಿ ನಿಮ್ಮ ಬಳಿ ಬರ್ತದೆ. ಈ ಲವಂಗದ ಮುಖೇನ ಅದು ನಿಮ್ಮ ದೇಹ ಸೇರ್ಕೊಳ್ತದೆ. ಈ ಲವಂಗ ಬಿಡುವಂತಹ ರಸವನ್ನು ನೀವು ಹೀರ್ಕೋಬೇಕಾಗ್ತದೆ ವೀಕ್ಷಕರೇ. ಈ ಲವಂಗ ಬಿಡುವಂತಹ ರಸವನ್ನು ನೀವು ಹೀರ್ಕೋಬೇಕಾಗ್ತದೆ ನಿಮ್ಮ ಬಾಯಲ್ಲಿ 1008 ಬಾರಿ. ಈ ಒಂದು ಜಪವನ್ನು ಮಾಡಿಕೊಂಡು ನಂತರ ನೀವು 1008 ಬಾರಿ ಇದನ್ನು ಜಪ ಮಾಡಿಕೊಂಡು ಈ ಮಂತ್ರವನ್ನು ನೀವು ಸಿದ್ಧಿ ಮಾಡ್ಕೋಬೇಕಾಗ್ತದೆ. ಈ ಒಂದು ಲವಂಗವನ್ನು ನೀವು ಬಾಯಲ್ಲಿಟ್ಟೋದ್ರಿಂದ, ಈ ಒಂದು ಲವಂಗವನ್ನು ನಿಮ್ಮ ಬಾಯಲ್ಲಿ ಇಟ್ಟಿರೋದ್ರಿಂದ ಆ ಪಾಸಿಟಿವಿಟಿ ನಿಮ್ಮ ದೇಹ ಸೇರಿಕೊಳ್ತದೆ. ಹಾಗೂ ಮುಂದೆ ಏನು ಮಾಡಬೇಕು ಅಂತ ಕೇಳೋದಾದರೆ, ನೀವು ಯಾವ ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಯಾವ ಪುರುಷನನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಮುಂದೆ ಹೋಗಿ 11 ಬಾರಿ ಈ ಒಂದು ಮಂತ್ರವನ್ನು ಅವರಿಗೆ ಕೇಳದಿದ್ರೂ ಪರವಾಗಿಲ್ಲ, ಅವರ ಮುಂದೆ ಈ ಒಂದು ಮಂತ್ರವನ್ನು ಇನ್ನೂ 11 ಬಾರಿ ಪಠಿಸಬೇಕಾಗ್ತದೆ ವೀಕ್ಷಕರೇ. ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕಾಗ್ತದೆ ಹಾಗೂ ಈ ಒಂದು ಮಂತ್ರವನ್ನು 11 ಬಾರಿ ಜಪ ಮಾಡಬೇಕಾಗ್ತದೆ. ಕಣ್ಣಿನಲ್ಲಿ ಕಣ್ಣಿಟ್ಟು 11 ಬಾರಿ ಅಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ಒಮ್ಮೆ ನೋಡಿ 11 ಬಾರಿ ಜಪ ಮಾಡಬೇಕಾಗ್ತದೆ. ಹೀಗೆ ಮಾಡೋದ್ರಿಂದ ಆ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶದಲ್ಲಿರ್ತಾರೆ, ನಿಮಗೆ ವಶೀಕರಣ ಆಗ್ತಾರೆ. ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ಹಾಗೂ ಈ ವಶೀಕರಣ ವಿದ್ಯೆ ನಿಮಗೆ ಮಾಡಲಿಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆಯಿತು ಅಂದರೆ ನೀವು ನಮಗೆ ಕರೆ ಮಾಡ್ಬೋದು. ನಾವು ಯಾವ ರೀತಿಯಲ್ಲಿ ವಶೀಕರಣ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೇವೆ ವೀಕ್ಷಕರೇ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ಸಮಸ್ಯೆ ಇದ್ದರೂ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡ್ಬೋದು. ಶೀಘ್ರದಲ್ಲೇ ಒಂದು ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ. ನಮಸ್ಕಾರ ವೀಕ್ಷಕರೇ.